ಚಲಿಸುವವು ತ್ರಸಜೀವಗಳು ಇಹವು ದ್ವಿದ್ವೀರಿಂದ್ರಿಯ ತ್ರೀಂದ್ರಿಯ ಚತುರೇಂದ್ರಿಯ ಮತ್ತಾ ಪಂಚೇಂದ್ರಿಯವೆಂಬ ವಿಧಗಳು ಇಹವು. ಅಂತೆಯೇ ಪಂಚೇಂದ್ರಿಯ ಜೀವಗಳೆನಿಪ ಆನೆ ಜಿಂಕೆ ಎತ್ತು ಎಮ್ಮೆ ಇತ್ಯಾದಿಗಳಿಗೆ ದಶ ಪ್ರಾಣಗಳು ವ್ಯಕ್ತವಾಗುವುದು ಪೂರ್ಣದಲ್ಲಿ ಇವುಗಳ ಪ್ರಾಣವು. ನಿಜದಿ ಇಹುದಾ ಪಂಚೇಂದ್ರಿಯ ಜೀವವದೆಯಲಿ ಹೆಚ್ಚು ಹಿಂಸೆಯು ಅಂತೆ ಯೋಗ್ಯವಹುದು ಸ್ವೀಕರಿಸಲು ಶುದ್ಧ ನಿರಾಮಿಷ ಆಹಾರವು. ಕ್ಷಣಿಕಬಹು ದೀನರ ಜನ್ಮವು ಗರಿಕೆ ತುದಿಯ ಜಲಬಿಂದುವಿನಲು ಕೂಡಿ ವಿವಿಧ ವಿಘ್ನಗಳಿಂದಲೀ ಜೀವನವು ಎನಿಸಿಹುದು ಅಲ್ಪಾಯುಷಿಯೆಂದು. ಅಂತೆ ಎಸಗದೆ ನೀನು ಪ್ರಮಾದವನೊಂದು ಕ್ಷಣವು ಕಳೆದುಕೋ ನಿನ್ನ ಪೂರ್ವ ಸಂಚಿತ ಕರ್ಮಧೂಳನು. ಸುತ್ತುವುದು ಜೀವವಿದು ಭವಚಕ್ರದಲ್ಲಿ ನಿರಂತರದಿ ತಾನೆಸಗಿದ ಪ್ರಮಾದಗಳಿಂದಲಿ ಮತ್ತ ಶುಭಾಶುಭ ಕರ್ಮಗಳ ಕಾರಣದಿ ಅಂತೆ ನೀನು ಎಸಗದಿ ನಿತೋ ಪ್ರಮಾದಗಳನ್ನು ಇರಬೇಕು ಎಚ್ಚರದಿ. ಕರಗಲಾಜಿತ ಶತ್ರುವಿನ ಶಂಕೆಯೋ ಬಿಸಿ ನೀರಲಿ ಬಿದ್ದ ಬೆಲ್ಲದ ಚೂರಿನಲಿ ಇಂತೆಂದನಾ ಅರಸನು ಭಕ್ತಿಯಲಿ ಕೈ ಮುಗಿದು. ಸ್ವಾಮಿ ಧನ್ಯನಾದೆನು ನಾನು ನಿಜದೀ, ನೀಡಿಯನಗೆ ಆ ನಿರ್ಗ್ರಂಥ ಮುನಿ ದೀಕ್ಷೆಯನು ನಡೆಸಿರೆನ್ನನು ಆತ್ಮೋನ್ನತಿಯ ಮಾರ್ಗದಲ್ಲಿ. ಇಂತೂ ಅನುಗ್ರಹಿಸಿ ಮುನಿವ್ರತವನು ಜಿತ ಶತ್ರುದೊರೆಗೆ ತೆರಳಿತಾ ಮಹಾವೀರನ ವಿಹಾರ ಜ್ಯೋತಿಯು ಪುಂಡ್ರವಂಗ ತಾಮ್ರಲಿಪ್ತಿ ದೇಶಗಳೊಡಗೆ ಸಂಚರಿಸಿತ ನಾಡಿನುದ್ದಗಲಕು ಸ್ವಾಮಿ ಮಹಾವೀರನು ಪಸ ಪ್ರಸರಿಸುತ್ತ ಸಮ್ಯಜ್ಞಾನವನು ಕಳೆದನು ತನ್ನ ಶೇಷಾಯುಷ್ಯವನು ಸವೆಸುವಂತೆ ಶ್ರೀಗಂಧದ ಕೊರಡನು. ಅಂತೆಯೇ ಧರ್ಮಚಕ್ರ ಸಂಚಾರವಾಗಿತ್ತು, ಅಹಿಂಸಾ ಮಹಾಯಾತ್ರೆಯಾಗಿತ್ತು ಆ ತೀರ್ಥಂಕರನ ಶ್ರೀವಿಹಾರವು.
ಸ್ಪರ್ಶೇಂದ್ರಿಯ, ಕಾಯಬಲ, ಶ್ವಾಸೋಚ್ಛ್ವಾಸ ಮತ್ತು ಆಯು ಎಂಬತಕ್ಕಂಥ ನಾಲ್ಕು ಪ್ರಾಣಗಳಿದ್ದಾವೆ. ಹಾಗೆಯೇ ತ್ರಸಜೀವಿಗಳು ಚಲಿಸ್ತವೆ. ಅದರಲ್ಲಿ ದ್ವೀಂದ್ರಿಯ, ತ್ರೀಂದ್ರಿಯ, ಚತುರೇಂದ್ರಿಯ ಮತ್ತು ಪಂಚೇಂದ್ರಿಯಗಳು. ಉದಾಹರಣೆ ಪಂಚೇಂದ್ರಿಯಗಳಲ್ಲಿ ಆನೆ, ಜಿಂಕೆ, ಎತ್ತು, ಎಮ್ಮೆ ಇತ್ಯಾದಿಗಳು. ಅವುಗಳಿಗೆ ದಶಪ್ರಾಣಗಳಿವೆ. ಅವುಗಳ ಪೂರ್ವ ಇವರ ಪ್ರಾಣ ನೀ ಪಂಚೇಂದ್ರಿಯ ಜೀವವಧಿಯಲ್ಲಿ ಹೆಚ್ಚು ಹಿಂಸೆ ಆಗ್ತದೆ ಅಂತೆ. ಅದು ಶುದ್ಧ ನಿರಾಮಿಷ ಆಹಾರ, ಅದು ಆಗಕ್ಕಾಗೋದಿಲ್ಲ ಅಂತ ಹೇಳುತ್ತೆ ಹೇಳ್ತಾರೆ. ಆದರೆ ಈ ನರಜನ್ಮ ಕ್ಷಣಿಕವಾದದ್ದು, ಪದ್ಮಪತ್ರದ ಜಲಬಿಂದುವಿನಂತೆ ಇದು. ಆದ್ರಿಂದ ನಮ್ಮ ಜೀವನ ವಿಘ್ನಗಳಿಂದಲೇ ಆರಂಭ, ವಿಘ್ನಗಳಿಂದಲೇ ಅಂತ್ಯ, ಅಲ್ಪಾಯುಷ್ಯ ನಮ್ಮ ಜೀವನ. ಆದ್ರಿಂದ ನೀನು ಪೂರ್ವ ಆ ಏನು ಪ್ರಮಾದ ಮಾಡಿದೆಯಾ ಹಿಂದಿನ ಭವದಲ್ಲಿ ಅದನ್ನೆಲ್ಲ ಕಳ್ಕೊ ನೀನು ಕರ್ಮದ ಧೂಳನ್ನು ಅಂತ ಹೇಳಿದಾಗ, ಆಗ ಶುಭಾಶುಭ ಕರ್ಮದ ಒಂದು ಪ್ರಮಾದದ ಬಗ್ಗೆ ಇಲ್ಲಿ ಉಪದೇಶವನ್ನು ಮಾಡ್ತಾರೆ ಜಿತಶತ್ರುವಿಗೆ. ಆಗ ಜಿತಶತ್ರುವು ತನ್ನ ಶಂಕೆಯನ್ನೆಲ್ಲ ದೂರ ಮಾಡ್ಕೊಳ್ತಾನೆ. ಹೇಗೆ ಬೆಲ್ಲದ ಚೂರು ಆ ಕುದೀತಾ ಇರೋ ನೀರಿಗೆ ಬಿದ್ದಾಗ ಕರ್ಗೋಗುತ್ತಲ್ಲ, ಹಾಗೆ ಅವನ ಅವನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ತು. ಆಗ ಸ ಧನ್ಯನಾದ ಸ್ವಾಮಿ, ಆ ನಿರ್ಗ್ರಂಥ ಮುನಿ ದೀಕ್ಷೆಯನ್ನು ನಾನು ಕೊಡಿ, ನನಗೆ ತಗೊಳ್ತೀನಿ ಅಂತಾನೆ. ಹೀಗೆ ಮುನಿ ಮುನಿ ವ್ರತವನ್ನು ಜಿತಶತ್ರು ತೆಗೆದುಕೊಳ್ತಾನೆ. ತದನಂತರ ಮಹಾವೀರರ ವಿಹಾರ ಆ ಪುಂಡ್ರವಂಗ ತಾಮ್ರಲಿಪ್ತಿ ದೇಶಗಳ ಕಡೆಗೆ ಹೋಗುತ್ತಂತೆ. ಹೀಗೆ ಸಂಚರಿಸುತ್ತ ನಾಡಿನುದ್ದಲಕ್ಕೂ ಮಹಾವೀರ ಸ್ವಾಮಿಯು ಸಮ್ಯಜ್ಞಾನವನ್ನು ಕಳೆದನು. ಆ ಆ ಸಮ್ಯಜ್ಞಾನ, ಸಮ್ಯ ಒಳ್ಳೆಯ ಜ್ಞಾನವನ್ನು ಜನತೆಗೆ ಉಪದೇಶ ಮಾಡ್ತಾರೆ. ಶೇಷಾಯುಷ್ಯವನ್ನು ಆ ಸವಿಸ್ ಗಂಧದ ಕೊರಡು ಹೇಗೆ ಸೌದೋಗುತ್ತೋ ಹಾಗೆ ಮಹಾವೀರರ ಧರ್ಮಚಕ್ರ, ಅಹಿಂಸಾ ಮಹಾಯಾತ್ರೆ, ಆ ತೀರ್ಥಂಕರರ ಶ್ರೀವಿಹಾರ ಅದು ಚಲನೆಯಲ್ಲಿದೆ ಅನ್ನುವುದು. ಅಬ್ಬಬ್ಬಬ್ಬಬ್ಬ.